ಮುಖ್ಯ ಪ್ರಶ್ನೆ ಎರಡರಲ್ಲಿ ಉಪ ಪ್ರಶ್ನೆ ಮೂರನೇದು, ರೋಹನನ ತಾಯಿಯು ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ವರ್ಷಗಳಲ್ಲಿ ಗುಣಲಬ್ಧವು ಮೂರುನೂರ ಅರವತ್ತು ಆಗುತ್ತದೆ. ನಾವು ರೋಹನ್ನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಪ್ರಶ್ನೆ ಅದ ರೀ, ಏನದ ಅಂತಂದ್ರೆ ರೋಹನನ ರೀ, ರೋಹನ್ನ ಅವಳ ತಾಯಿ ಅವನಿಗಿಂತ ಎಷ್ಟಂತ ರೋಹನ್ಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳು. ಮೂರು ವರ್ಷಗಳ ನಂತರ ಅವರ ಇಬ್ಬರ ವಯಸ್ಸು ಎಷ್ಟಿರ್ತದ ಮತ್ತು ಮೂರು ವರ್ಷಗಳ ನಂತರ ಅವ್ರ ವಯಸ್ಸು ನಾವು ಗುಣಾಕಾರ ಮಾಡಿದಾಗ ಗುಣಲಬ್ಧ ಅಂಬುದು ಎಷ್ಟು ಬರ್ತದೆ? ಮೂರುನೂರ ಅರವತ್ತು. ಅದೇ ಎಂಬುದು ಇಲ್ಲಿ ಇದು ಸನ್ನಿವೇಶ ಎಂಬುದು ವರ್ಗ ಸಮೀಕರಣಗಳ ರೂಪದಲ್ಲಿ ವ್ಯಕ್ತಪಡಿಸಬೇಕು. ಇದು ಸನ್ನಿವೇಶ ಎಂಬುದು. ಇಲ್ಲಿ ನೋಡ್ರಿ, ರೋಹನ್ನ ಈಗಿನ ವಯಸ್ಸು ಎಷ್ಟದ ರೀ ಗೊತ್ತಿಲ್ಲ. ಅದರಿಂದ ರೋಹನ್ನ ಈಗಿನ ವಯಸ್ಸು ವಯಸ್ಸು ಎಕ್ಸ್ ವರ್ಷ ಆಗಿರಲಿ. ಗೊತ್ತಿಲ್ಲ ರೀ, ಅದರಿಂದ ಎಕ್ಸ್ ವರ್ಷ ಆಗಿರಲಿ. ಅದೇ ರೀತಿ ರೋಹನ್ನ ತಾಯಿಯ ಈಗಿನ ವಯಸ್ಸು ಎಷ್ಟು ರೀ? ರೋಹನ್ನ ತಾಯಿಯು ಅವನಿಗಿಂತ ಅಂತಂದ್ರೆ ಇಪ್ಪತ್ತಾರು ವರ್ಷ. ಈಗಿನ ವರ್ಷ ಎಷ್ಟು? ಇಪ್ಪತ್ತಾರು. ರೋಹನನ ರೋಹನನ ತಾಯಿಯ ಈಗಿನ ವಯಸ್ಸು. ರೋಹನ್ ವರ್ಷ ಎಷ್ಟದ ರೀ? ಎಷ್ಟು ವರ್ಷದ ಅವನ? ಎಕ್ಸ್ ವರ್ಷ. ಎಕ್ಸ್. ಅವನಿಗಿಂತ ಎಷ್ಟು ವರ್ಷ? ಇಪ್ಪತ್ತಾರು ವರ್ಷ ದೊಡ್ಡ. ಇಪ್ಪತ್ತಾರು ವರ್ಷ. ರೋಹನ್ನ ತಾಯಿ ಈಗಿನ ವಯಸ್ಸು ಎಷ್ಟು? ಎಕ್ಸ್ ಪ್ಲಸ್ ಇಪ್ಪತ್ತಾರು. ಈಗ ಏನು ಅಂತ ಮೂರು ವರ್ಷಗಳ ನಂತರ ರೋಹನನ ಮೂರು ವರ್ಷಗಳ ನಂತರ ಮೂರು ವರ್ಷಗಳ ನಂತರ ರೋಹನನ ವಯಸ್ಸು ರೋಹನನ ವಯಸ್ಸು ಈಗ ಎಷ್ಟಂದ್ರೆ ಎಕ್ಸ್ ಅಂತಂದ್ರೆ ಮೂರು ವರ್ಷಗಳ ನಂತರ ಹೆಚ್ಚಿಗತ್ತೆ, ಎಕ್ಸ್ ಪ್ಲಸ್ ಮೂರು ಅಂತ ಬರಿಬೇಕು. ಅದೇ ರೀತಿ ಮೂರು ವರ್ಷಗಳ ನಂತರ ಮೂರು ವರ್ಷಗಳ ನಂತರ ರೋಹನನ ರೋಹನನ ತಾಯಿಯ ವಯಸ್ಸು ವಯಸ್ಸು ಎಷ್ಟ್ರಿ ಅಂತಂದಾಗ ಇಷ್ಟದ ರೀ. ಇದಕ್ಕೆ ಎಕ್ಸ್ ಪ್ಲಸ್ ಇಪ್ಪತ್ತಾರು, ಅದಕ್ಕೆ ಮೂರು ಹೆಚ್ಚಿಗಂತ ಮೂರು ಅಂತ ಬರಿಬೇಕು. ಇದನ್ನು ಸ್ವಲ್ಪ ಬಿಡಿಸಾಗ ಎಕ್ಸ್ ಪ್ಲಸ್ ಇದನ್ನು ಇದು ಕೊಡಿದಾಗ ಇಪ್ಪತ್ತೊಂಬತ್ತು. ಮೂರು ವರ್ಷಗಳ ನಂತರ ರೋಹನ್ನ ತಾಯಿ ವಯಸ್ಸು ಇಷ್ಟು, ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು. ಪ್ರಶ್ನೆ ಏನಂದ್ರೆ ಅಂತಂದಾಗ ಅವರು ಇಬ್ಬರ ವಯಸ್ಸಿನ ಗುಣಲಬ್ಧ ಅಂತ ಮೂರು ವರ್ಷಗಳ ನಂತರ ವಯಸ್ಸಿನ ಗುಣಲಬ್ಧ ಎಷ್ಟದ ರೀ? ಮೂರ್ನೂರ ಅರವತ್ತು ಅದ ರೀ. ಪ್ರಶ್ನೆಯ ಪ್ರಕಾರ, ಅಕಾರ್ಡಿಂಗ್ ಟು ಕ್ವಶನ್, ಪ್ರಶ್ನೆಯ ಪ್ರಕಾರ ಅವು ಎರಡು ಅಂತಂದ್ರೆ ಮೂರು ವರ್ಷಗಳ ನಂತರ ರೋಹನ್ನ ವಯಸ್ಸು ಎಷ್ಟು? ಎಕ್ಸ್ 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 ಪ್ಲಸ್ ಮೂರು ಬ್ರ್ಯಾಕೆಟ್. ಮೂರು ವರ್ಷಗಳ ನಂತರ ರೋಹನನ ತಾಯಿ ವಯಸ್ಸು ಎಷ್ಟು? ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು. ಈ ಎರಡು ವಯಸ್ಸುಗಳ ಗುಣಲಬ್ಧ ಎಷ್ಟು ಬಂದದ್ರಿ? ಮೂರ್ನೂರ ಅರವತ್ತು, ಮೂರ್ನೂರ ಅರವತ್ತು. ಈಗ ದ್ವಿಪದ ದ್ವಿಪದಗಳ ಗುಣಲಬ್ಧ ಮಾಡಬೇಕು. ಇದನ್ನು ಇವು ಎರಡು ಗುಣಾಕಾರ ಮಾಡಿ, ಈ ಎಕ್ಸ್ದಿಂದ ಮೊದಲು ಇವು ಎರಡು ಪದಗಳಿಗೆ ಗುಣಾಕಾರ ಮಾಡಬೇಕು. ಎಕ್ಸ್ ಇಂಟು ಎಕ್ಸ್ ಅಂತಂದಾಗ ಎರಡು, ಎಕ್ಸ್ ಇಂಟು ಎಕ್ಸ್ ಅಂತ ಎಕ್ಸ್ ಸ್ಕ್ವೇರು, ಎಕ್ಸ್ ಇಂಟು ಇದಕ್ಕೆ ಮಾಡಿದಾಗ ಇಪ್ಪತ್ತೊಂಬತ್ತು ಎಕ್ಸ್ ಬರ್ತದೆ. ಮತ್ತು ಇದರಲ್ಲಿ ಇವು ಮೂರು ಪ ಇವು ಎರಡು ಗುಣಾಕಾರ ಮಾಡಬೇಕು. ಮೂರು ಇಂಟು ಎಕ್ಸ್ ಅಂತಂದಾಗ ಮೂರು ಎಕ್ಸ್ ಪ್ಲಸ್ ಇದನ್ನು ಇದು ಗುಣಾಕಾರ ಇಪ್ಪತ್ತೊಂಬತ್ತು ಗುಣಿಲೆ ಮೂರು ಅಂದಾಗ ಎಂಬತ್ತು ಒಂದು ಬರ್ತದೆ, ಸಮನಾಗಿದೆ ಮೂರ್ನೂರ ಅರವತ್ತು. ಈಗ ಇದನ್ನು ಸಜಾತಿ ಪದಗಳನ್ನು ಕೂಡಿಸಿದಾಗ ಇದು ಎಕ್ಸ್ ಸ್ಕ್ವಯರ್ ಪ್ಲಸ್ ಇದು ಇಪ್ಪತ್ತೊಂಬತ್ತು ಎಕ್ಸ್ ಮತ್ತು ಮೂರು ಎಕ್ಸ್ ಅಂತಂದ್ರೆ ಮೂವತ್ತು ಎರಡು ಎಕ್ಸ್ ಪ್ಲಸ್ ಎಂಬತ್ತೊಂದು ಮೈನಸ್ ಮೂರುನೂರ ಅರವತ್ತು ಸಮನಾಗಿದೆ ಸೊನ್ನೆ. ಇದು ಬಲಭಾಗದಲ್ಲಿ ಪ್ಲಸ್ದಾಗಿದ್ದರಿಂದ ಎಡಭಾಗದಾಗ ಬಂದಾಗ ಮೈನಸ್ ಆಗುತ್ತದೆ. ಮೈನಸ್ ಮೂರುನೂರ ಅರವತ್ತು ಸಮನಾಗಿದೆ ಸೊನ್ನೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಮೂವತ್ತೆರಡು ಎಕ್ಸ್ ಪ್ಲಸ್ ಎಂಬತ್ತೊಂದು ಮೈನಸ್ ಮೂರುನೂರ ಅರವತ್ತು ಸಮಾನಾಗಿದೆ ಸೊನ್ನೆ. ಇದನ್ನು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂವತ್ತೆರಡು ಮೂವತ್ತೆರಡು ಎಕ್ಸ್ ಮೈನಸ್ ಮೂರುನೂರ ಅರವತ್ತರಲ್ಲಿ ಎಂಬತ್ತೊಂದು ಕಳೆದಾಗ ಎರಡುನೂರ ಎಪ್ಪತ್ತೊಂಬತ್ತು ಸಮನಾಗಿದೆ ಸೊನ್ನೆ. ಇದನ್ನು ಅಂಬದು ವರ್ಗ ಸಮೀಕರಣದ ರೂಪದಲ್ಲದ ರೀ. A x square plus B x plus C is equal to ಸೊನ್ನೆ. ಆದ್ದರಿಂದ ಈ ಒಂದು ಪ್ರಶ್ನೆಯ ಉತ್ತರನ್ನು, ಮೂರನೇ ಪ್ರಶ್ನೆಯ ಉತ್ತರ ಮುಗಿತು ಮಕ್ಕಳೇ. ನಾಲ್ಕನೇ ಉಪ ಪ್ರಶ್ನೆ ಮಕ್ಕಳೇ, ಈ ಒಂದು ಅಭ್ಯಾಸದ ಕೊನೆಯ ಉಪ ಪ್ರಶ್ನೆ. ಒಂದು ರೈಲು ಏಕರೂಪದ ಜವದಲ್ಲಿ ಚಲಿಸಿ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವವು ಎಂಟು ಕಿಲೋಮೀಟರ್ ಪರ್ ಅವರ್ ಕಡಿಮೆ ಆಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು ಮೂರು ಗಂಟೆ ಹೆಚ್ಚಾಗಿ ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿತ್ತು. ನಾವು ರೈಲಿನ ಜವವನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಕೇಳ್ರಿ ಮಕ್ಕಳೇ, ಈ ಒಂದು ಪ್ರಶ್ನೆಯ ಸನ್ನಿವೇಶ ಏನದ ಅಂತಂದಾಗ, ಒಂದು ರೈಲದ, ಆ ರೈಲಿನ ಏಕರೂಪ ಒಂದು ಸ್ಪೀಡ್ದಾಗ ನಡ್ಲತ್ತದ. ಅದು ಸ್ಪೀಡು ಎಷ್ಟದ ಅಂಬೋದು ಗೊತ್ತಿಲ್ಲ, ಸ್ಪೀಡ್ ನಾವು ಕಂಡುಹಿಡಿಬೇಕು. ಮತ್ತು ಆ ಸ್ಪೀಡ್ ಅಷ್ಟೇ ಸ್ಪೀಡ್ದಿಂದ ಕ್ರಮಿಸಿ ಎಷ್ಟು ದೂರವನ್ನು ಚಲಿಸ್ಯದ ಅಂತಂದ್ರೆ, ಇಷ್ಟು ದೂರವನ್ನು ಏನು ಮಾಡಿದ್ರಿ ಚಲಿಸ್ಯದ್ರಿ, ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸ್ಯದ. ಮತ್ತು ಅದೇ ದೂರವನ್ನು ಕ್ರಮಿಸಲು ಆ ರೈಲಿನ ವೇಗವನ್ನು ಏನು ಮಾಡಿದ್ರಿ ಅಂತಂದ್ರೆ ಎಂಟು ಕಿಲೋಮೀಟರ್ ಪರ್ ಅವರನ್ನು ಕಡಿಮೆ ಮಾಡ್ಯಾರ. ಕಡಿಮೆ ಮಾಡಿದಾಗ ಅಷ್ಟೇ ದೂರವನ್ನು ಕ್ರಮಿಸಲು ಆ ರೈಲು ಏನು ಮಾಡ್ತದೆ ಅಂತಂದ್ರೆ ಮೂರು ಗಂಟೆ ಹೆಚ್ಚಾಗಿ ಸಮಯವನ್ನು ತೆಗೆದುಕೊಳ್ತದೆ. ಈಗ ಯಾವಾಗಲೂ ಒಂದು ಸ್ಪೀಡನ್ನು ಹೆಚ್ಚಿಗಾದ ಸಮಯವನ್ನು ಕಡಿಮೆ ತೆಗೆದುಕೊಳ್ಳುತ್ತದ ಮತ್ತು ಸ್ಪೀಡನ್ನು ಕಡಿಮೆ ಆಗದ ಸಮಯವನ್ನು ಹೆಚ್ಚಿಗೆ ತೆಗೆದುಕೊಳ್ಳುತ್ತದ. ಆದ್ದರಿಂದ ಇಲ್ಲಿ ಏನಾರ ಸ್ಪೀಡನ್ನು ಕಡಿಮೆ ಆಗ್ಯದ ಅಂದ್ರೆ ಜವ ಎಂಬುದು ಏನಾರ, ಜವ ಅಂತಂದ್ರೆ ಏನು ಸ್ಪೀಡ್, ಸ್ಪೀಡ್ ಏನಾಗ್ಯದ ಕಡಿಮೆ ಆಗ್ಯದ. ಕಡಿಮೆ ಆದ ಸಮಯವನ್ನು ಏನು ಮಾಡ್ತದೆ ಹೆಚ್ಚಿಗೆ ತೆಗೆದುಕೊಳ್ಳುತ್ತದ. ಇಲ್ಲಿ ಏಕರೂಪದ ಸ್ಪೀಡ್ ಅದ, ಆ ಸ್ಪೀಡ್ದಲ್ಲಿ ಚಲಿಸುವ ಆ ಒಂದು ದೂರವನ್ನು ಕ್ರಮಿಸಲು ತೆಗೆದುಕೊಂಡಂತ ಸಮಯವನ್ನು ಕಡಿಮೆ ಇರ್ತದ ಮತ್ತು ಇದನ್ನು ತೆಗೆದುಕೊಂಡ ಸಮಯನ ಹೆಚ್ಚಿಗಿರ್ತದ. ಅದು ಎಂಬುದು ಈ ಪ್ರಶ್ನೆಯ ಸನ್ನಿವೇಶ. ಇದೇ ಸನ್ನಿವೇಶ ಎಂಬುದು ವರ್ಗ ಸಮೀಕರಣ ರೂಪದಲ್ಲಿ ಏನ್ ಮಾಡ್ಬೇಕಾಗ್ಯದ, ವ್ಯಕ್ತಪಡಿಸಬೇಕಾಗ್ಯದ. ಮೊದಲು ನಮಗೆ ಜವ ಗೊತ್ತಿಲ್ಲ ರೀ, ರೈಲಿನ ಜವ ಗೊತ್ತಿಲ್ಲ, ಅದರಿಂದ ಎಕ್ಸ್ ಆಗಿರ್ಲಿ. ರೈಲಿನ ಜವವು ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿರಲಿ. ಮತ್ತು ಅದೇ ರೀತಿ ರೈಲು ಕ್ರಮಿಸಿದ ದೂರ ಕೊಟ್ಟಿನದ ರೀ. ರೈಲು ಕ್ರಮಿಸಿದ ದೂರ ಎಷ್ಟು ಅಂತಂದ್ರೆ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್. ಇದೇ ಸ್ಪೀಡಲ್ಲಿ ಇಷ್ಟನ್ನು ಕ್ರಮಿಸಿದಾಗ ತೆಗೆದುಕೊಂಡಂಥ ಸಮಯ ಗೊತ್ತಿಲ್ಲ ಅಂತಂದ್ರೆ ಕಾಲ ಸಮನಾಗಿದೆ ಟಿ ಅಂತ ಬರುತ್ತೆ. ಟೈಮ್ ಕೊಟ್ಟಿನಿಲ್ಲ ಇದ್ರದ್ದು ಎಷ್ಟು ಅಂಬೋದು ಗೊತ್ತಿಲ್ಲ, ಅದರಿಂದ ನಾವು ಟಿ ಅಂತ ತೆಗೆದುಕೊಂಡೆವು. ಮತ್ತು ಅದೇ ರೀತಿ ಮತ್ತೊಂದು ಏನದ ಅಂತಂದಾಗ, ಇದು ಎಂಟು ಕಿಲೋಮೀಟರ್ ಕಡಿಮೆ ಮಾಡಿದಾಗ ಅದೇ ರೈಲಿನ ಜವವು ರೈಲಿನ ಜವವು ರೈಲಿನ ಜವವು ಎಂಟು ಕಿಲೋಮೀಟರ್ ಕಡಿಮೆ ಮಾಡಿದಾಗ ಅಂತಂದ್ರೆ ಮೊದಲು ಎಷ್ಟಿತ್ತು? ಎಕ್ಸ್ ಇತ್ತು. ಎಕ್ಸ್ರಲ್ಲಿ ಎಂಟಂತಂದ್ರೆ ಎಕ್ಸ್ ಮೈನಸ್ ಎಂಟು ಕಿಲೋಮೀಟರ್ ಪರ್ ಅವರ್ ಆಗಿರಲಿ. ಈ ಚಲಿಸಿದ ದೂರ ಅಥವಾ ಕ್ರಮಿಸಿದ ದೂರ ಎಷ್ಟದ ರೀ? ಅಷ್ಟೇ ದೂರವನ್ನು ಕ್ರಮಿಸೋದು ಅಂತಂದ್ರೆ ಅಷ್ಟೇ ಅಂತಂದ್ರೆ ಎಷ್ಟು? ಇಷ್ಟು ನಾಲ್ಕುನೂರ ಎಂಬತ್ತು ಕಿಲೋಮೀಟರ್. ಅಷ್ಟೇ ಅಂತಂದ್ರೆ ಎಷ್ಟು? ನಾಲ್ಕುನೂರ ಎಂಬತ್ತು ಕಿಲೋಮೀಟರನ್ನು ಕ್ರಮಿಸಲು ಸಮಯ ಎಷ್ಟು? ಮೂರು ಗಂಟೆ ಹೆಚ್ಚಿಗೆ ಅಂತಂದ್ರೆ ಕಾಲ ಮೊದಲು ಎಷ್ಟು ತಗೊಂಡಿದ್ದ? ಎಷ್ಟಿತ್ತು? ಎಕ್ಸ್ ಟಿ ಅಂತಂದ್ರೆ ಎಷ್ಟು? ಮೂರು ಗಂಟೆ ಟಿ ಆಗಿರಲಿ ನೋಡಿ. ಈಗ ಇದನ್ನು ನಾವು ಇದು ಮತ್ತು ಇದು ನಮಗೆ ಗೊತ್ತದ ರೀ. ರೈಲಿನ ಅಥವಾ ಯಾವುದೇ ಒಂದು ವಾಹನದ ವೇಗವನ್ನು ಕಂಡುಹಿಡಿಬೇಕಾದ್ರೆ ನಮಗೊಂದು ಸೂತ್ರ ಗೊತ್ತದ ರೀ. ಏನಂತಂದಾಗ ಜವ ಸಮಾನಾಗಿದೆ ದೂರ ಡಿವೈಡೆಡ್ ಬೈ ಕಾಲ ಅಂತ, ಅಥವಾ speed is equal to distance divided by time ಅಂತ. ಆ ಒಂದು ಸೂತ್ರದಲ್ಲಿ ಈ ಒಂದು ಸಮಸ್ಯೆಯನ್ನು ಏನು ಮಾಡ್ಬೇಕಾಗ್ತದ ಅಂತಂದ್ರೆ ಬಿಡಿಸ್ಬೇಕಾಯ್ತದ. ಇಲ್ಲಿ ಆ ಸೂತ್ರವನ್ನು ಬರೆದಾಗ ಸೂತ್ರ ಏನದ ಅಂತಂದ್ರೆ ಜವ ಸಮನಾಗಿದೆ ದೂರ ದೂರು ಡಿವೈಡೆಡ್ ಬೈ ಕಾಲ. ಇದು ಸೂತ್ರದಲ್ಲಿ ಜವ ಎಷ್ಟದ ರೀ? ಎಕ್ಸ್ ಕಿಲೋಮೀಟ್ರ್ ಅದ, ಎಕ್ಸ್ ಅಂತ ಬರೀರಿ. ದೂರ ಎಷ್ಟದ ರೀ? ನಾಲ್ಕುನೂರ ಎಂಬತ್ತು ಕಿಲೋಮೀಟ್ರ್ ಅದ, ನಾಲ್ಕುನೂರ ಎಂಬತ್ತು. ಕಾಲ ಗೊತ್ತಿಲ್ಲ ರೀ. ಕಾಲ ಗೊತ್ತಿಲ್ಲ ಅಂತಂದ್ರೆ ಎಷ್ಟು? ಟಿ. ಈಗ ಟಿ ಮತ್ತು ಎಕ್ಸ್ ಅನ್ನು ಓರೆ ಗುಣಾಕಾರ ಮಾಡಿದಾಗ ಟಿ ಎಂಬುದು ಟಿ is equal to ನಾಲ್ಕುನೂರ ಎಂಬತ್ತು ಡಿವೈಡೆಡ್ ಬೈ ಎಕ್ಸ್ ಆಯ್ತದ ರೀ. ಹಾಂ, ಇಷ್ಟು ಸ್ಪೀಡ್ದಲ್ಲಿ ಇಷ್ಟನ್ನು ಕ್ರಮಿಸಿದಾಗ ಕಾಲ ಸಮಯ ಅವಧಿ ಎಷ್ಟಂತಂದ್ರೆ ಟಿ ಸಮನಾಗಿದೆ ನಾಲ್ಕುನೂರ ಎಂಬತ್ತು ಡಿವೈಡ್ ಬೈ ಎಕ್ಸ್. ಇಷ್ಟು ಏನಾಯ್ತು ರೀ? ಕಾಲ ಆಯಿತು ಇದು, ಅಥವಾ ಸಮಯ.
ಮತ್ತು ಅದೇ ಎಂಬುದು ಇದನ್ನು ಬಿಡಿಸಿದಾಗ ಅದೇ ಇದೇ ಸೂತ್ರದಲ್ಲಿ ಜವ ಸಮನಾಗಿದೆ ಜವ ಸಮನಾಗಿದೆ ಕ್ರಮಿಸಿದ ದೂರ ಕ್ರಮಿಸಿದ ದೂರ ಭಾಗಿಸು ತೆಗೆದುಕೊಂಡಂತ ಕಾಲ. ಜವ ಅಂತಂದ್ರೆ ಎಷ್ಟು ರೀ? X minus eight is equal to ದೂರ ಅಂತಂದ್ರೆ ಅದೇ ದೂರ ಅದ ರೀ ನಾಲ್ಕುನೂರ ಎಂಬತ್ತು. ಕಾಲ ಎಷ್ಟು ಅಂತಂದ್ರೆ ಕಾಲ ಗೊತ್ತಿಲ್ಲ, ಟಿ ಅಂತ. ಇದನ್ನು ಇದು ಹೊರೆ ಓರೆ ಗುಣಾಕಾರ ಮಾಡಿದಾಗ ಟಿ ಸಮನಾಗಿದೆ ನಾಲ್ಕುನೂರ ಎಂಬತ್ತು divide by X minus eight ಐತ್ರಿ. ಇದು ಎಂಬುದು ಎಂಟು ಅಂತಂದ್ರೆ ಒಂದು ರೈಲ ರೈಲಿನ ವೇಗವನ್ನು ಕಡಿಮೆ ಮಾಡಿದಾಗ ತೆಗೆದುಕೊಂಡಂಥ ಸಮಯ. ಇದು ಟಿ ಸಮನಾಗಿದೆ ನಾಲ್ಕುನೂರ ಎಂಬತ್ತು divide by X minus eight. ಇದನ್ನು ಅಂಬದು ಈ ಸಮಯ ಸಮಯವನ್ನು ಓರೆ ಗುಣಾಕಾರ ಮಾಡಿದಾಗ ಮೊದಲು ಎಷ್ಟು ರೀ? ನಾಲ್ಕುನೂರ ಎಂಬತ್ತು. ಇಲ್ಲಿ ನಾಲ್ಕುನೂರ ನಾಲ್ಕುನೂರ ಎಂಬತ್ತು divided by X is equal to ನಾಲ್ಕುನೂರ ಎಂಬತ್ತು divide by X minus eight ಅಂತ ಬರ್ಕೊಂಡಿದ್ದೀನಿ. ಇಲ್ಲಿ ಇದು ಅಂಬದು ಮೂರು ಗಂಟೆಗಳ ಹೆಚ್ಚಾಗಿ ತೆಗೆದುಕೊಂಡಿತ್ತು. ಮೂರು ಗಂಟೆ ಹೆಚ್ಚಾಗಿತ್ತು ಅಂತ ಏನು ಮಾಡ್ಬೇಕಂತಂದ್ರೆ, ಈಗ ಉದಾಹರಣೆಗಾಗಿ ನಾವು ಯಾವಾಗಲೂ ಈಗ ಹೆಚ್ಚಾಗಿ ಮೂರು ಗಂಟೆ ಹೆಚ್ಚಾಗಿ ಅಂದ್ರೆ ಯಾಕಡೆ ಕೂಡಿಸ್ಬೇಕು, ಈ ಕಡೆ ಕೂಡಿಸ್ಬೇಕಾ ಈ ಕಡೆ ಕೂಡಿಸ್ಬೇಕನ್ನೋ ಗೊಂದಲದಾಗಿದ್ದಾಗ ನಾವೇನು ಮಾಡ್ಬೇಕಂದ್ರೆ, ಉದಾಹರಣೆಗಾಗಿ ಒಂದು ಯಾವುದೇ ಒಂದು ಸ್ಥಳವನ್ನು ತಲುಪಬೇಕಾಗ ನಮಗೆ ಎರಡು ಗಂಟೆಯನ್ನು ಬೇಕಾಗ್ಯದ. ನಾವು ಏನು ಮಾಡಿದೆ, ಆ ಸ್ಥಳವನ್ನು ತಲುಪ್ಲ ತಲುಪಬೇಕಾದ್ರೆ ನಾವು ಸ್ಪೀಡ್ದಿಂದ ಯಾವ ಸ್ಪೀಡ್ದಿಂದ ಹೋಗಿದ್ಲ ಆ ಸ್ಪೀಡ್ರಲ್ಲಿ ನಾವು ಕಡಿಮೆ ಮಾಡಿದಾಗ ಅದೇ ತಲುಪ್ಲಕ್ಕೆ ಎಷ್ಟು ಐದು ಗಂಟೆಯನ್ನು ತೆಗೆದುಕೊಂಡಾಗ ಅಂತಂದ್ರೆ ಮೊದಲು ಎಷ್ಟಿತ್ತು ಎಷ್ಟಿದ್ದಾಗ ಅದ್ರಾಗ ಎಷ್ಟು ಅಂತ ಸೇರಿಸಿದ್ರೆ ಅದು ಐದು ಆಯ್ತು ಅಂತ ಹೋಲಿಕೆ ಮಾಡಬೇಕು. ಹೋಲಿಕೆ ಮಾಡಿದಾಗ ಎಷ್ಟು ಎರಡು ಗಂಟೆಯನ್ನು ಒಂದೇ ಸ್ಪೀಡ್ದಾಗ ಹೋದಾಗ ಎರಡು ಗಂಟೆ ತೆಗೆದುಕೊಂಡದ. ಮತ್ತು ಅದರಲ್ಲಿ ಏನು ಮಾಡಿದ್ರೆ ಸ್ಪೀಡ್ ಕಡಿಮೆ ಮಾಡಿದ್ರೆ ಐದು ಗಂಟೆ ತೆಗೆದುಕೊಂಡದ ಅಂತಂದ್ರೆ ನಾವು ಏನು ಮಾಡ್ಬೇಕಂತಂದ್ರೆ ಆ ಐದು ಗಂಟೆ ಆಗ್ಬೇಕಾದ್ರೆ ಆ ಎರಡರಲ್ಲಿ ಎಷ್ಟನ್ನು ಕೂಡಿಸಿದಾಗ ಎರಡು ಗಂಟೆಯಲ್ಲಿ ಎಷ್ಟನ್ನು ಕೂಡಿದಾಗ ಐದು ಗಂಟೆ ಆಯ್ತು ಅಂದ್ರೆ ಮೂರನ್ನು ಅಂತಂದ್ರೆ ಇಲ್ಲಿ ಮೊದಲು ಎಷ್ಟಿತ್ತು ಎಷ್ಟಿತ್ತು ಅದಕ್ಕೆ ಏನು ಮಾಡಬೇಕು, ಮೂರನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟಾಯ್ತದ, ನಾಲ್ಕುನೂರ ಎಂಬತ್ತು ಭಾಗಿಸು ಎಕ್ಸ್ ಪ್ಲಸ್ ಮೂರು ಸಮಾನ ನಾಲ್ಕುನೂರ ಎಂಬತ್ತು ಭಾಗಿಸು ಎಕ್ಸ್ ಮೈನಸ್ ಎಂಟು ಆಯ್ತದ. ಇದನ್ನು ಬಿಡಿಸಿದಾಗ ಇದು ಸಮ ಪದಗಳನ್ನು ಸಜಾತಿ ಪದಗಳನ್ನು ಬರೆದಾಗ ಇದು ಮೂರು ಸಮಾನಾಗಿದೆ, ಇದು ನಾಲ್ಕುನೂರ ಎಂಬತ್ತು, ಇದು ನಾಲ್ಕುನೂರ ಎಂಬತ್ತು ಎಕ್ಸ್ ಮೈನಸ್ ಏಟ್, ಇದು ಪ್ಲಸ್ ನಾಲ್ಕುನೂರ ಎಂಬತ್ತು ಡಿವೈಡೆಡ್ ಬೈ ಎಕ್ಸ್ ಇದ್ದದ್ದು is equal to ಅಂತ ಈ ಸಮನಾಗಿ ಚಿಹ್ನೆ ಬಲಭಾಗ ಹೋದಾಗ ಮೈನಸ್ ನಾಲ್ಕುನೂರ ಎಂಬತ್ತು ಡಿವೈಡೆಡ್ ಬೈ ಎಕ್ಸ್ ಅಂತ ಆಗುತ್ತೆ ಮಕ್ಕಳೇ. ಈಗ ಇದನ್ನು ನಾವು ಇದು ಭಿನ್ನರಾಶಿಯ ವ್ಯವಕಲನ ಆಯಿತು. ಭಿನ್ನರಾಶಿಯ ವ್ಯವಕಲನದಲ್ಲಿ ನಾವು ಬಿಡಿಸಿದಾಗ ಇಲ್ಲಿ ನಾವು ಏನು ಮಾಡ್ಬೇಕಂತಂದ್ರೆ ಲಸ ತೆಗೆದುಕೊಳ್ಬೇಕು. ಎಕ್ಸ್ ಮೈನಸ್ ಎಂಟು ಮತ್ತು ಇದರ ಲಸ ತೆಗೆದ್ರೆ ಎಕ್ಸ್ ಬ್ರ್ಯಾಕೆಟ್ ಎಕ್ಸ್ ಮೈನಸ್ ಎಂಟು ಅಂತ ಲಸ ಆಗುತ್ತದೆ. ಈಗ ನಾವು ಏನು ಮಾಡ್ಬೇಕಂತ ಇದರಿಂದ ಇದು ಗುಣಿಸಿದಾಗ ಅಂತಂದ್ರೆ ಇದು ಎಕ್ಸ್ ಮೈನಸ್ ಎಂಟು ಎಕ್ಸ್ ಮೈನಸ್ ಎಂಟು ಇಲ್ಲದ ಇದನ್ನು ಇದು ಗುಣಿಸಿದಾಗ ಎಕ್ಸ್ ಅಂತಂದ್ರೆ ಎಷ್ಟಾಯ್ತದ? ನಾಲ್ಕುನೂರ ಎಂಬತ್ತು ಎಕ್ಸ್ ಮೈನಸ್ ಇದು ಎಕ್ಸ್ ಎಕ್ಸ್ ಇಲ್ಲದ ಅಂತಂದ್ರೆ ಎಕ್ಸ್ ಮೈನಸ್ ಎಂಟರಿಂದ ಗುಣಿಸಿದಾಗ ನಾಲ್ಕುನೂರ ಎಂಬತ್ತು ಬ್ರ್ಯಾಕೆಟ್ ಎಕ್ಸ್ ಮೈನಸ್ ಎಂಟು ಅಂತ ಆಗುತ್ತದೆ ಮಕ್ಕಳೇ. ಇದು ಮೂರು. ಮತ್ತು ಇದನ್ನು ಸ್ವಲ್ಪ ಬಿಡಿಸಿದಾಗ ನಾಲ್ಕುನೂರ ಎಂಬತ್ತು ಎಕ್ಸ್ ಮೈನಸ್ ನಾಲ್ಕುನೂರ ಎಂಬತ್ತು ಎಕ್ಸ್ ಮೈನಸ್ ಮೈನಸ್ ನಾಲ್ಕುನೂರ ಎಂಬತ್ತೆಂಟು ಎಕ್ಸ್ ಮಾಡಿದ್ರೆ ನಾಲ್ಕುನೂರ ಎಂಬತ್ತು X minus into minus plus ನಾಲ್ಕುನೂರ ಎಂಬತ್ತ ಎಂಟಲೆ ಅಂತಂದ್ರೆ ಎಂಟು ಸೊನ್ನೆಲೆ ಸೊನ್ನೆ, ಎಂಟು ಎಂಟ್ಲೆ ಅರವತ್ನಾಲ್ಕಕ್ಕೆ ನಾಲ್ಕು ಕೈಲೆ ಆರು, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟು ನಾಲ್ಕಲೆ ಮೂವತ್ತೆರಡು, ಆರು ಮೂವತ್ತು ಎಂಟು ಇಷ್ಟು ಬರ್ತದೆ ಮಕ್ಕಳೇ. ಇದನ್ನು ಬಿಡಿಸಿದಾಗ ಕೆಳಗಡೆ divided by x bracket x minus ಎಂಟು ಸಮನಾಗಿದೆ ಮೂರು. ಇಲ್ಲಿ ಇದು ಪ್ಲಸ್ ಎಂಟುನೂರ ಎಂಬತ್ತು ಎಕ್ಸ್ ಮೈನಸ್ ಎಂಟುನೂರ ಎಂಬತ್ತು ಎಕ್ಸ್ ಏನಾಯ್ತದೆ? ಕ್ಯಾನ್ಸಲ್ ಆಯ್ತದ. ಕ್ಯಾನ್ಸಲ್ ಆದಾಗ ಇಲ್ಲಿ ಏನು ಉಳಿತದೆ ಅಂತ ಎಂಟು ಸಾವಿರದ ಇದು ಮೂರು ಸಾವಿರದ ನಾಲ್ಕುನೂರ ನಲ್ವತ್ತು ಉಳಿತದೆ. ಇದನ್ನು ಇದರಿಂದ ಗುಣಾಕಾರ ಅಂತ ಓರೆ ಗುಣಾಕಾರ ಮಾಡಿದಾಗ x into x x square, x into ಎಂಟು ಎಕ್ಸ್ ಅಂತ ಮೈನಸ್ ಎಂಟು ಎಕ್ಸ್. ಈಗ ಇದರಿಂದ ಇದು ಕೋಣೆ ಓರೆ ಗುಣಾಕಾರ ಮೂರು ಇಂಟು ಎಕ್ಸ್ ಸ್ಕ್ವಯರ್ ಅಂತ ಮೂರು ಎಕ್ಸ್ ಸ್ಕ್ವಯರ್, ಇಲ್ಲಿ ಮೈನಸ್ ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಎಕ್ಸ್ is equal to ಎಷ್ಟು ಅಂತಂದ್ರೆ ಮೂರು ನೂರ ಮೂರು ಸಾವಿರದ ಎಂಟುನೂರ ನಲ್ವತ್ತು ಇದು ಬರ್ತದೆ. ಮತ್ತು ಇದನ್ನು ಬಲಭಾಗದಾಗಿದ್ದು ಪದ ಅಂಬದು ಎಡಭಾಗ ಬಂದಾಗ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಮೈನಸ್ ಇದನ್ನು ಈ ಕಡೆ ಬಂದಾಗ ಮೈನಸ್ ಮೂರು ಸಾವಿರದ ಎಂಟುನೂರ ನಲ್ವತ್ತು ಸಮನಾಗಿದೆ ಸೊನ್ನೆ. ಇದು ಈ ಪ್ರಶ್ನೆಯ ಉತ್ತರ. ನಾಲ್ಕನೇ ಪ್ರಶ್ನೆ, ಇದು ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ ಅಂದ್ರೆ ವರ್ಗ ಸಮೀಕರಣ ಆದರ್ಶ ರೂಪ ಏನದ ಅಂತಂದ್ರೆ A x square plus b x plus c is equal to zero ರೂಪದಲ್ಲಿ ಅದ ರೀ. ಮತ್ತು ಇದನ್ನು ಇನ್ನೂ ಸ್ವಲ್ಪ ಇದು ಮಾಡಿದಾಗ ಮೂರರಿಂದ ಭಾಗಾಕಾರ ಮಾಡಿದಾಗ ಮೂರರಿಂದ ಎರಡು ಬದಿಯಲ್ಲಿ ಭಾಗಾಕಾರ ಮಾಡಿದಾಗ ಮತ್ತು ಉತ್ತರನು ಬರ್ತದ ಮಕ್ಕಳೇ. ಇಷ್ಟು ಬರ್ದರು ನಡೀತದ. ಮತ್ತು ಇಲ್ಲಿವರೆಗೆ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡ್ರಿ ಅಂತ ಹೇಳ್ತಾ, ಇನ್ನು ಇದೇ ವಿಡಿಯೋ ಎಂಬುದು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ ಹಾಗೂ ನಿಮಗೆಲ್ಲರಿಗೂ ಧನ್ಯವಾದಗಳು.